Bidar ಜಿಲ್ಲೆಯ Basavakalyan ನಗರದ ಬಸ್ ನಿಲ್ದಾಣದಿಂದ ಟೂರಿಸ್ಟ್ ಲಾಡ್ಜ್ವರೆಗಿನ ಬಹುಪಾಲು ಬೀದಿ ದೀಪಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಇನ್ನು ಬೀದಿ ದೀಪಗಳ ಕಾರ್ಯನಿರ್ವಹಣೆ ಹಳಿ ತಪ್ಪಿದೆ. ಹಲವು ತಿಂಗಳುಗಳೇ ಕಳೆದರೂ ಕೂಡ ಇವುಗಳ ದುರಸ್ತಿಗೆ ನಗರಸಭೆ ಮುಂದಾಗಿಲ್ಲ. ಇನ್ನು ಬಸ್ ನಿಲ್ದಾಣದ ಜನಜಂಗುಳಿ ಇರುವ ಪ್ರದೇಶವಾಗಿದ್ದು, ಮಹಿಳೆಯರು, ಮಕ್ಕಳ ಸುರಕ್ಷತೆಗಾಗಿ ಮತ್ತು ವಾಹನ ಸವಾರರ ಅನುಕೂಲಕ್ಕಾಗಿ ಇಲ್ಲಿನ ಬೀದಿ ದೀಪಗಳ ದುರಸ್ತಿ ಮಾಡುವುದು ಅನಿವಾರ್ಯವಾಗಿದೆ. ವಾಣಿಜ್ಯ ಪ್ರದೇಶಗಳಲ್ಲಿ ಬೀದಿ ದೀಪಗಳಿಲ್ಲದೆ ಸಾರ್ವಜನಿಕರು ಸಮಸ್ಯೆ ಕೂಡ ಅನುಭವಿಸುತ್ತಿದ್ದಾರೆ. ಇಲ್ಲಿನ ಅನೇಕ ಬೀದಿ ದೀಪದ ಕಂಬಗಳಲ್ಲಿ ತೆರೆದ ವೈರ್ಗಳು ಬಾಯಿ ತೆರೆದು ನಿಂತಿವೆ. ಕಂಬದ ವೈರ್ಗಳು ಕೆಳಮಟ್ಟದಲ್ಲಿದ್ದು ಜನರ ಕೈಗೆ ನಿಲುಕುವ ಹಾಗಿದೆ. ಈ ಕಂಬಗಳ ವೈರ್ಗಳಿಗೆ ರಕ್ಷಣಾ ಮುಚ್ಚಳಿಕೆ ಇಲ್ಲ. ಇನ್ನು ಅವುಗಳ ಸುತ್ತ ಗಿಡಗಂಟಿ, ಹುಲ್ಲು ಕಡ್ಡಿ ಬೆಳೆದಿದೆ. ಮಕ್ಕಳು, ಮೂಕ ಪ್ರಾಣಿಗಳು, ವಯೋವೃದ್ಧರು, ಪಾದಚಾರಿಗಳಿಗೆ ವಿದ್ಯುತ್ ಶಾಕ್ ತಗುಲುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇನ್ನು ಇದು ಇಲ್ಲಿನ ನಗರಸಭೆಯ ನಿರ್ಲಕ್ಷ್ಯ ಮತ್ತು ಜನರ ಬಗ್ಗೆ ಕಾಳಜಿ ಇಲ್ಲದಿರುವುದು ಕಂಡು ಬರ್ತಿದೆ. ಇನ್ನು ಮುಂದಿನ ದಿನಗಳಲ್ಲಾದರೂ ಬೀದಿ ದೀಪಗಳು ರಾತ್ರಿ ಸಮಯದಲ್ಲಿ ಬೆಳಕು ನೀಡುವಂತೆ ಮಾಡಿ ತೆರೆದ ವೈರ್ಗಳನ್ನು ಸರಿಪಡಿಸಿ ಜನರಿಗೆ ಧೈರ್ಯವಾಗಿ ಓಡಾಡುವಂತೆ ಇಲ್ಲಿನ ನಗರಸಭೆ ಅಧ್ಯಕ್ಷರು ಕೆಲಸ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.